ಈ ಸರ್ಕಾರಿ ಶಾಲೆಗೆ ಕಂಪ್ಯೂಟರ್ ಎಲ್ಲ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಒಂದೆರಡು ಮಾತಾಡಿ ನೀವು.
ನನ್ನ ಹೆಸರು ಹೇಮಾವತಿ ನಾಗರಾಜ್ ಅಂತ. ಬೆಟ್ಟಹಲಸೂರು ಅಧ್ಯಕ್ಷರಾಗಿ ಈಗ 8 ತಿಂಗಳಿಂದ ನಾನು ಸೇವೆ ಸಲ್ಲಿಸ್ತಾ ಇದ್ದೀನಿ. ಈಗೇನಿದೆ, ನಮ್ಮ ಗೌರ್ಮೆಂಟ್ ಶಾಲೆಗೆ ಯಾವ ಖಾಸಗಿ ಶಾಲೆಗಿಂತನೂ ಕಮ್ಮಿ ಇಲ್ಲ ಅಂತ ಹೇಳೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಇಲ್ಲಿ ನಮಗೆ ಎಂಬಸಿ ಕಡೆಯಿಂದನೂ ತುಂಬಾ ಸೌಕರ್ಯ ಕೊಡ್ತಾರೆ, ಮತ್ತು ITC ಕಡೆಯಿಂದನೂ ಅಷ್ಟೇ. ಮೊನ್ನೆ ಎಲ್ಲ ಪೇಂಟಿಂಗ್ ಮಾಡಿದ್ದಾರೆ, ಎಲ್ಲ ಥರದ ಭಾವಚಿತ್ರಗಳು ಎಲ್ಲನೂ ಮಾಡಿಕೊಟ್ಟಿದ್ದಾರೆ. ಮತ್ತು ಈ AMD ಅನ್ನೋ ಸಂಸ್ಥೆ ಯೂತ್ ಫಾರ್ ಟೀಮ್ ಅನ್ನೋ ಕಡೆಯಿಂದ ನಮಗೆ ಈಗ 10 ಕಂಪ್ಯೂಟರ್ಗಳನ್ನ ಕೊಟ್ಟಿದ್ದಾರೆ. ಇದಕ್ಕೂ ಮುಂಚೆ ಅವ್ರು ನಮಗೆ ಸ್ಮಾರ್ಟ್ ಕ್ಲಾಸ್ ಒಂದನ್ನ ಆಯೋಜನೆ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ಮಕ್ಕಳು ಕೂಡ ಬೇಸಿಕ್, ನಮ್ಮ ಗೌರ್ಮೆಂಟ್ ಶಾಲೆ ಮಕ್ಕಳಿಗೆ ಏನು ಒಂದು ಪ್ರಾಬ್ಲಮ್ ಅಂದರೆ, ಅವರು ತಂದೆ ತಾಯಿಗಳು ದಿನಕೂಲಿಗಳಾಗಿರ್ತಾರೆ. ಅವರಿಗೆ ಆ ಮಕ್ಕಳ ಶಾಲೆಗಳು, ಆ ಮಕ್ಕಳ ಥರ ನಮ್ಮ ಮಕ್ಕಳು ಸ್ಮಾರ್ಟ್ ಆಗ್ಲಿಲ್ವಲ್ಲ ಅನ್ನೋದು ಒಂದು ಯೋಚನೆ ಇರುತ್ತೆ. ಈಗ ಆ ಥರ ಯೋಚನೆ ಇಲ್ಲ. ಯಾವ ಖಾಸಗಿ ಶಾಲೆಗಿಂತನೂ ಕಮ್ಮಿ ಇಲ್ಲ ನಮ್ಮ ಗೌರ್ಮೆಂಟ್ ಸ್ಕೂಲ್ ಶಾಲೆಗಳು. ಮತ್ತೆ ಈಗ ನಮ್ಮ CEO madam Lata ಕುಮಾರಿ ಅವ್ರು ಏನು ಬಂದಿದ್ದಾರೆ, ಅವರು ತುಂಬಾನೇ ನಮ್ಮನ್ನ ಎಂಕರೇಜ್ ಮಾಡ್ತಾರೆ. ಪಂಚಾಯತಿಗಳಿಗೆ ಯಾವುದೇ ರೀತಿ ಮಾಹಿತಿ ಕೊಟ್ಟರು ಫಸ್ಟು ಅವ್ರ ಸ್ಕೂಲ್ ಬಗ್ಗೆ, ಅಂಗನವಾಡಿ ಬಗ್ಗೆ, ಅದನ್ನ ನೀವು ಅಭಿವೃದ್ಧಿ ಪಡಿಸಿ, ಆ ಅಭಿವೃದ್ಧಿನೇ ನಮ್ಮ ದೇಶನ ಮುಂದಕ್ಕೆ ತಗೊಂಡು ಹೋಗುತ್ತೆ ಅಂತ ಅಂದ್ಬಿಟ್ಟು ಅವ್ರ ಆಶಯ. ಅದನ್ನ ಯಾವ ರೀತಿನಲ್ಲಿ ನಾವು ಅವ್ರನ್ನ ಕೇಳಿದ್ರು ಕೂಡ ನೀವು ಮಾಡಿ, ಇಂಥದನ್ನ ಮಾಡಿ, ನಾವು ಕೈ ಜೋಡಿಸ್ತೀವಿ ನಿಮ್ಗೆ ಅಂತ ಹೇಳಿ ಆರ್ಡರ್ಸ್ ಕೊಡ್ತಾರೆ. ಒಂದು ಟೀಚರ್ ಇರ್ಬೋದು, ಮತ್ತೆ ಬೇರೆ ಯಾವುದೇ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡಿರೋದಿರ್ಬೋದು, ಎಲ್ಲದಕ್ಕೂ ಅವ್ರ ಸಹಕಾರ ಇದೆ. ಮತ್ತೆ ನಮ್ಮ ಗ್ರಾಮ ಪಂಚಾಯತಿಯಿಂದನೂ ಅಷ್ಟೇ, ನಮ್ಮ ಮೆಂಬರ್ಸ್ ಆಗಲಿ, ನಾವು ಈ ಅಧಿಕಾರಕ್ಕೆ ಬಂದು ರಾಜಕೀಯವಾಗಿ ಅಲ್ಲದೆ ನಾವು ರಾಜಕೀಯ ಬಿಟ್ಟು ಹೋದ್ಮೇಲೂ ಈ ನಮ್ಮ ಶಾಲಾ ಕಾಲೇಜುಗಳನ್ನ ನಾವು ಯಾವುದೇ ರೀತಿನಲ್ಲಿ ಬಿಟ್ಕೊಡಲ್ಲ ಅನ್ನೋದು ನನ್ನ ಒಂದು ಇದು. ಎಲ್ಲರೂ ಅಷ್ಟೇ, ಎಲ್ಲರೂ ಕೈ ಜೋಡಿಸ್ಬೇಕು. ನಮ್ಮ ತದನಂತರ ಆಗ್ಬೋದು, ಇಲ್ಲಿ ಓದಿರುವಂಥ ಮಕ್ಕಳು ಆಗ್ಬೋದು, ಅವ್ರು ಚೆನ್ನಾಗಿ ಓದಿ ಮುಂದಕ್ಕೆ ಬೆಳೆದು ಅವ್ರು ಓದಿರುವಂಥ ಶಾಲೆಗಳಿಗೆ ಅವ್ರು ಮತ್ತೆ ಬಂದು ಏನಾದರೂ ಒಂದು ಈ ಥರ ಕಾರ್ಯಕ್ರಮನ ಹಮ್ಮಿಕೊಂಡ್ರೆ ನಮಗೂ ತುಂಬ ಸಂತೋಷ.
ಹೀಗೆ ನಿಮ್ಮ ಸಮಾಜ ಸೇವೆ ಮುಂದೆ ಬರಲಿ ಮೇಡಮ್. ತುಂಬ ಧನ್ಯವಾದಗಳು.
Thank you.